ಹಲೋ, ನಾವು ಮನೆಯಲ್ಲೇ ನಮ್ಮ ಹೇರ್ನ ಹೇಗೆ ಸ್ಮೂತ್ನಿಂಗ್ ಮಾಡೋದು ಅಂತ ನೋಡೋಣ. ಸೊ ಅದಕ್ಕಾಗಿ ನಾನಿಲ್ಲಿ ಒಂದು ಆ್ಯಪಲ್ನ ತಗೊಂಡು ಚೆನ್ನಾಗಿ ತೊಳೆದ ಮೇಲೆ ಅದರದ್ದು ಸಿಪ್ಪೆನೆಲ್ಲ ಪೀಲ್ ಮಾಡ್ತಿದ್ದೀನಿ. ಪೀಲ್ ಮಾಡಿದ ಮೇಲೆ ಮಿಕ್ಸಿದು ಜಾರ್ ತಗೊಂಡು ಅದಕ್ಕೆ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಒಂದು ಆ್ಯಪಲ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಕೊಡಬೇಕು. ಆದಮೇಲೆ ಅದನ್ನ ನಾವು ಒಂದು ಬೌಲಿಗೆ ಹಾಕಬೇಕಾಗುತ್ತೆ. ನಂತರ ಇದು ನಾವು ಮಿಕ್ಸಿ ಮಾಡುವಾಗ ಪೂರ್ತಿ ನೈಸಾಗಿ ಮಿಕ್ಸ್ ಮಾಡಲಿಕ್ಕೆ ನೋಡಬೇಕು. ಆಗ ನಮ್ಮ ಹೇರ್ಗೆ ಅಪ್ಲೈ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದಾದಮೇಲೆ ಒಂದು ಮೊಟ್ಟೆನ ತಗೊಂಡಿದ್ದೀನಿ, ಅದನ್ನ ಕೂಡ ಗ್ರೈಂಡ್ ಮಾಡಿ ಚೆನ್ನಾಗಿ ಇದಕ್ಕೆ ಹಾಕಿ ಬ್ಲೆಂಡ್ ಮಾಡಿ ಕೊಡಬೇಕು ಈ ಒಂದು ಪ್ಯಾಕ್ ಜೊತೆಗೆ. ನಂತರ ಪೂರ್ತಿಯಾಗಿ ಮಿಕ್ಸ್ ಮಾಡಿದ ಮೇಲೆ ನೀವು ಯಾವ ಹೇರ್ ಆಯಿಲ್ ಯೂಸ್ ಮಾಡ್ತೀರೋ ಅಥವಾ ನಿಮ್ಮ ಹತ್ರ ಕೋಕೋನಟ್ ಆಯಿಲ್ ಇದ್ದರೂ ತುಂಬ ಒಳ್ಳೆಯದು, ಅದನ್ನ ಕೂಡ ಈ ಒಂದು ಪ್ಯಾಕಿಗೆ ಅಪ್ಲೈ ಮಾಡಿ ಪೂರ್ತಿಯಾಗಿ ಅದನ್ನ ಬ್ಲೆಂಡ್ ಮಾಡಿಕೊಟ್ಟು ನಮ್ಮ ಹೇರ್ಗೆ ಅಪ್ಲೈ ಮಾಡಿ ಕೊಡಬೇಕಾಗುತ್ತೆ. ಹೇರ್ಗೆ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರ್ ಆದರೂ ಇಟ್ಟರೆ ನಮ್ಮ ಹೇರ್ಗೆ ಆ ಒಂದು ರಿಸಲ್ಟ್ ನಮ್ಮ ಆಫ್ಟರ್ ಹೇರ್ ವಾಶ್ ನಮ್ಮ ಹೇರ್ಗೆ ಗೊತ್ತಾಗುತ್ತೆ. ನಾವು ತಿಂಗಳಲ್ಲಿ ಒಂದು ಎರಡು ಸಲನಾದರೂ ಈ ಒಂದು ಪ್ಯಾಕ್ನ ಮಾಡೋದು ಈ ಕರ್ಲಿ ಹೇರಲ್ಲಿ ಇರುವವರಿಗೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ. ನಮ್ಮ ಹೇರ್ ಕರ್ಲಿಯಾಗಿ ಇದ್ದರೂ ತುಂಬ ಸ್ಮೂ ಹೇರ್ ಸ್ಮೂತ್ನಿಂಗ್ ಆಗಿರೋ ಥರ ನಮಗೆ ಅನಿಸುತ್ತೆ. ಇದನ್ನ ನಾವು ತಿಂಗಳಲ್ಲಿ ಒಂದು ಎರಡು ಸಲನಾದರೂ ಅಪ್ಲೈ ಮಾಡಿ ಕೊಡಲೇಬೇಕು. ಆಗ ನಮ್ಮ ಹೇರ್ ಗ್ರೋತ್ಗೂ ಕೂಡ ತುಂಬ ಒಳ್ಳೆಯದು. ನಮ್ಮ ಹೇರಲ್ಲಿ ಡ್ಯಾಂಡ್ರಫಲ್ಲಿದ್ದರೂ ಕೂಡ ಇದು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. So thank you for watching this video.